ಇವತ್ತಿನ ದಿನ ಹೆಂಗ ಅನ್ಸ್ತು? 10 10 15 ವರ್ಷ ಇಷ್ಟು ವರ್ಷದಲ್ಲಿ ನಮ್ಮ
10 years. Yes.
Engagement.
ಇನ್ನೊಂದು ನೀನ್ ಹೇಳ್ಬೇಕು ಅಂದ್ರೆ.
ಹಾಯ್ ಎಲ್ರಿಗೂ, welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಸ್, ಇವತ್ತಿನ vlog ಏನು ಅಂದರೆ, ನೀವು ಆಲ್ರೆಡಿ ತಮ್ನೈಲಲ್ಲಿ ನೋಡಿರ್ತೀರಾ, ನಾನು ನನ್ನ friend engagement ಡೇನ ಶೂಟ್ ಮಾಡಿದ್ದೀನಿ. engagement ಡೇ ಸ್ಪೆಷಲ್ಲು ಇವ್ರು ಯಾಕೆ ಶೂಟ್ ಮಾಡಿದ್ದಾರೆ ಅಂದರೆ, ಇವ್ರದ್ದೊಂಥರ ಸ್ಪೆಷಲ್ಲೇ, ಬಟ್ engagement ಥರ ಮಾಡಿಲ್ಲ, ಜಸ್ಟ್ ಒಪ್ಪಂದದ ಥರ ಮಾಡ್ಕೊಂಡಿರೋದಷ್ಟೇ.
ಎಸ್.
ಸಮ್ ಕ್ವಶನ್ಸ್ನ ಇವರಿಬ್ಬರಿಗೆ ನಾನು ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ ಇವಾಗ ಒಬ್ಬ. ಅದಕ್ಕೂ ಮುಂಚೆ ನಾನು ಶಾಸ್ತ್ರದ ಕೆಲವೊಂದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ. ನಾನು ಹೋಗಿದ್ದೆ ಲೇಟು, ನಾನು ಹೋದ್ಮೇಲೆ ಯಾವ್ಯಾವ ಶಾಸ್ತ್ರ ಮಾಡಿದ್ರು ಅದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ. ಫಸ್ಟ್ ಅದನ್ನ ಹೋಗಿ ನೋಡ್ಕೊಂಬನ್ನಿ.
ಎಸ್, ಆಲ್ಮೋಸ್ಟ್ 2 ಗಂಟೆ ಆಗಿತ್ತು ಶಾಸ್ತ್ರಗಳನ್ನ ಸ್ಟಾರ್ಟ್ ಮಾಡಿದಾಗ. ಇದಕ್ಕೂ ಮುಂಚೆ ಮಾತುಕತೆ ಮಾಡಿಕೊಂಡ್ರು. ಅಂದರೆ ಮಾತುಕತೆ ಅಂದರೆ ಗೊತ್ತಲ್ಲ, ಯಾರು ಮದುವೆ ಮಾಡ್ಕೋತವ್ರೆ, ಎಷ್ಟು ಬಂಗಾರ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಮಾತುಕತೆ ಮುಗಿಸ್ಕೊಂಡ್ರು. ಇವಾಗ ಒಂದೇ ದಿನನೇ ಎಲ್ಲ ಮುಗಿಸ್ಕೊಳ್ಳೋಣ, ಇನ್ನೊಂದೊಂದ್ಸಲಿ ಮತ್ತೇನು ಅಂತ ಹೇಳ್ಬಿಟ್ಟು ಅವತ್ತಿನ ದಿನನೇ ಮಾತುಕತೆ ಕೂಡ ಮುಗಿಸ್ಕೊಂಡ್ರು. ಮಾತುಕತೆ ಆದಮೇಲೆ ಶಾಸ್ತ್ರ ಮಾಡ್ತಾ ಇದ್ದಾರೆ. ಆ ಕಡೆ ಯೆಲ್ಲೋ ಕಲರ್ ಸ್ಯಾರಿ ಮತ್ತು ಪಕ್ಕ ಇರೋದು ಸ್ವಾತಿ ಅವ್ರ ಅಪ್ಪ ಮತ್ತು ಅಮ್ಮ, ಈ ಕಡೆ ಇರೋದು ಭರತ್ ಅವರ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ. ಇಬ್ರೂ ತಟ್ಟೆ ಎಕ್ಸ್ಚೇಂಜ್ ಮಾಡಿಕೊಂಡು ಮಗಳನ್ನ ಕೊಟ್ವಿ ತಂದ್ಕೊಂಡ್ವಿ ಅಂತ ಹೇಳ್ಬಿಟ್ಟು ಶಾಸ್ತ್ರನ ಮುಗಿಸಿದ್ರು. ಇದು ಮುಗಿಸಿ ಆದಮೇಲೆ ಸಕ್ಕರೆ ಮತ್ತು ಕಡಲೆ ಬಾಯಾಗ ಹಾಕ್ಕೊಂಡು ಪುರೋಹಿತರು ಹೇಳ್ಕೊಡ್ತಾ ಇದ್ದಾರೆ, ಹಿಂಗೆ ಹೇಳಿ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಅಂತ. ಅದನ್ನು ಮಾಡಿ ಆದಮೇಲೆ ಸಕ್ಕರೆ ಕಡಲೆ ಬಾಯಾಗ ಹಾಕ್ತಾ ಇದ್ದಾರೆ. ಅಷ್ಟು ಅವರಿಬ್ರು ಮುಗಿಸಿದಾದ್ಮೇಲೆ ಭರತ್ ಅವ್ರ ಅಪ್ಪ ಅಮ್ಮನೂ ಬಂದ್ಬಿಟ್ಟು ಸಕ್ಕರೆ ಕಡಲೆ ಬಾಯಲ್ಲಿ ಹಾಕ್ಬಿಟ್ಟು ಒಪ್ಪಂದ ಶಾಸ್ತ್ರ ಮುಗಿಸಿದ್ರು. ಇವಾಗ ಬಂದಿರೋದು ಭರತ್ ಅವರ ಅಮ್ಮ ಮತ್ತು ಅಪ್ಪ. ಅವರೆಲ್ಲ ಮಾಡ್ಕೊಬೇಕಾದ್ರೆ ಅವ್ರ ಅಪ್ಪನೇ ಆಗಲಿ, ಭರತ್ ಅವ್ರ ಅಪ್ಪ ಆಗಲಿ, ಮತ್ತು ಸ್ವಾತಿ ಅವ್ರ ಅಪ್ಪ ಆಗಲಿ ತುಂಬ ಖುಷಿಯಿಂದ ಮಾಡಿಕೊಟ್ರು. ಇದ್ದೇ ಇರುತ್ತೆ love ಮ್ಯಾರೇಜ್ ಅಂತ ಅಂದಮೇಲೆ ಒಪ್ಸೋಕ್ಕೆ ಭರತ್ ಅವ್ರ ಅಪ್ಪ ಅಮ್ಮಂದು ಸ್ಟ್ರಗಲ್ ಆಗಲಿಲ್ಲ, ಬಟ್ ಸ್ವಾತಿಗೆ ಆಗಿದ್ರು ಅವತ್ತಿನ ದಿನ ನಿಜವಾಗ್ಲೂ ಸ್ವಾತಿ ಅವ್ರ ಅಪ್ಪ ಅಮ್ಮ ನೋಡಿ ನನಗೆ ಇನ್ನೂ ರೆಸ್ಪೆಕ್ಟ್ ಜಾಸ್ತಿ ಆಯಿತು. ಅವ್ರು ಎಷ್ಟೇ ಅವಳ ಮೇಲೆ ಎಕ್ಸ್ಪೆಕ್ಟ್ ಇಟ್ಕೊಂಡಿದ್ದನ್ನು ಅವಳು ಸುಳ್ಳು ಮಾಡಿದಾಗ ಅವತ್ತಿನ ದಿನ ನಾನು ನನ್ನ ಮಗಳನ್ನ ಇಷ್ಟಪಟ್ಟವಳನ್ನೇ ಮದುವೆ ಮಾಡಿಕೊಡ್ತಾ ಇದ್ದೀನಿ ಅನ್ನೋ ಖುಷಿ ಅವರಲ್ಲಿ ಎಷ್ಟು ಕಾಣಿಸ್ತಿತ್ತು ಅಂದರೆ, ಒಂದು ಚೂರು ಎಲ್ಲೂ ಅವ್ರು ಬೇಜಾರಾಗಿದ್ದು ನಾವು ನೋಡಲಿಲ್ಲ. ಬಂದವ್ರನ್ನೂ ಅಷ್ಟೇ ಚೆನ್ನಾಗಿ ಮಾತಾಡ್ಸಿದ್ರು, ಬೇಜಾರು ಅನ್ನೋದೇ ಇರಲಿಲ್ಲ. ಆಲ್ರೆಡಿ ಅದೆಲ್ಲ ಮುಗ್ದೋಗಿ ಅಕ್ಸೆಪ್ಟ್ ಮಾಡಿಕೊಂಡು ಭರತನ ಹತ್ರನೂ ಚೆನ್ನಾಗಿದ್ರು, ಎಲ್ಲರ ಹತ್ರನೂ ಚೆನ್ನಾಗಿದ್ದಾರೆ. ಬಟ್ ಆದ್ರೂ ಅದಿರುತ್ತಲ್ವ, ಆ ಥರ ಏನೂ ತೋರಿಸ್ಕೊಳ್ಳಿಲ್ಲ. ತುಂಬ ಖುಷಿಯಿಂದ ಮಾಡಿಕೊಟ್ರು. ಆ ಮನಸ್ಸಲ್ಲೇ ಏನೂ ಇರಲಿಲ್ಲ, ಎಲ್ಲ ಕ್ಲಿಯರ್ ಆಗೋಗಿದೆ. ಚೆನ್ನಾಗಿ ನಡೆಸ್ಕೊಟ್ರು. ನಂಗೆ ಅವ್ರ ಅಪ್ಪನ್ನೇ ನೋಡ್ತಾ ಇದ್ದೆ ಅವತ್ತಿನ ಡೇ, ಎಷ್ಟು ಖುಷಿ ಖುಷಿಯಾಗಿ ಮಾಡಿಕೊಟ್ರು ಅಂತ ನನಗೆ ತುಂಬ ಖುಷಿ ಆಯಿತು. ಅದನ್ನು ಸ್ವಾತಿಗೂ ಕೂಡ ಹೇಳ್ಬಂದೆ. ಸೊ ಅದೆಲ್ಲ ಶಾಸ್ತ್ರ ಆದಮೇಲೆ ಇಬ್ಬರು ಕೂಡ ಬಂದ್ಬಿಟ್ಟು ಅವರಪ್ಪ ಅಮ್ಮ ಇವರಪ್ಪ ಅಮ್ಮನ ಹತ್ರ ಎಲ್ಲ ಆಶೀರ್ವಾದ ತಗೊಂಡು ಇಬ್ರು ಒಂದು ಕಡೆ ಕೂರಿಸ್ತಾ ಇದ್ದಾರೆ. ಸಾರಿ, ಇಬ್ರು ಅಲ್ಲ, ಫಸ್ಟು ಸ್ವಾತಿಗೆ ಉಡಿ ತುಂಬ್ತಾ ಇದ್ದಾರೆ. ಫಸ್ಟ್ ಅವರು ಒಪ್ಪಂದ ಮಾಡ್ಕೊಂಡಾದ್ಮೇಲೆ ಇವಳಿಗೆ ಉಡಿ ಇಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಕಡೆ ಉಡಿ ತುಂಬೋದು ಅಂತಾರೆ. ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊಳ್ಳಿಲ್ಲ ಅಂದರೆ ಉಡಿ ತುಂಬೋ ಶಾಸ್ತ್ರ ಅಂತ ಮಾಡಿಬಿಟ್ಟು ಅಲ್ಲಿಗೆ ಫುಲ್ ಕನ್ಫರ್ಮ್ ಮಾಡ್ಕೋತಾರೆ. engagement ಥರನೇ ಮಾಡ್ತಾರೆ, ಬಟ್ ರಿಂಗ್ ಮಾತ್ರ ಎಕ್ಸ್ಚೇಂಜ್ ಮಾಡಿರಲ್ಲ ಅಷ್ಟೇ. ಭರತ್ ಅವ್ರ ಅಮ್ಮ ಫಸ್ಟು ಬಂದ್ಬಿಟ್ಟು ಎಲ್ಲ ಅವಳಿಗೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು, ಆಮೇಲೆ ಅವ್ರ ಅಕ್ಕ ಮತ್ತು ಇನ್ನೊಬ್ಬರು ಭರತ್ ಅವ್ರ ಕಡೆ ಬಂದು ಸುಧಾ ಆಂಟಿ ಅಂತೆ ಅವರು, ಅವ್ರು ಬಂದು ಮಾಡ್ತಾ ಇದ್ದಾರೆ. 5 ಜನ ಮಾಡಿದರು ಅವಳಿಗೆ ಅರ್ಶಿನ ಕುಂಕುಮ ಇಟ್ಬಿಟ್ಟು ಅಕ್ಕಿ ಹಾಕಿ ಅವಳಿಗೆ ಉಡಿ ತುಂಬ್ತಾ ಇದ್ದಾರೆ ಇವಾಗ. ಇದಾದರೆ ಆಲ್ಮೋಸ್ಟ್ ಅವತ್ತಿನ ಶಾಸ್ತ್ರ ಎಲ್ಲ ಮುಗ್ದಂಗೆ. ನೆಕ್ಸ್ಟ್ ಅವರು ಹಾರ ಎಕ್ಸ್ಚೇಂಜ್ ಮಾಡ್ಕೊತಾರೆ ಅಷ್ಟೇನೆ. ಬಂದವರೆಲ್ಲ ಅವರಿಗೆ ಆಶೀರ್ವಾದ ಮಾಡಿ ಅಕ್ಕಿ ಕಾಳು ಹಾಕಿ ಫೋಟೋ ತೆಗೆಸ್ಕೊಳ್ಳೋದು ಅಷ್ಟೇ. ಅವತ್ತಿನ ಶಾಸ್ತ್ರ ಎಲ್ಲ ಕಂಪ್ಲೀಟ್ ಆಯಿತು ಇವಾಗ ಉಡಿ ತುಂಬಿದ್ಮೇಲೆ. ಬಟ್ ನನಗೆ ಖುಷಿ ಆಯಿತು ಅಂದರೆ ಅವ್ರು ಅಷ್ಟು ಸ್ಟ್ರಗಲ್ ಮಾಡಿಬಿಟ್ಟು ಅಷ್ಟು ಇದನ್ನು ಮಾಡಿದ್ರು ಅವರಪ್ಪ ಎಷ್ಟು ಮೆಚ್ಯೂರ್ಡಾಗಿ ತಗೊಂಡು ಸ್ವಾತಿ ಅವರಪ್ಪ ಮಾಡಿದರು ಅಂದರೆ ಅವಳಿಗೂ ಖುಷಿ ಇತ್ತು. ನನ್ನ ಹಿಂದೆ ನನ್ನ ಅಪ್ಪ ಪೂರ್ತಿಯಾಗಿ ಒಪ್ಪಿದ್ದಾರೆ, ನನಗೇನು ಯಾರು ಒಪ್ಪಿದ್ರೇನು ಬಿಟ್ರೇನು ನನ್ನ ಅಪ್ಪ ಅಮ್ಮ ಖುಷಿಯಾಗಿ ಮಾಡ್ಕೊಡ್ತಾ ಇದ್ದಾರೆ ಅನ್ನೋ ಖುಷಿ ಅವಳಿಗೂ ಇತ್ತು. ಯಾರೊಬ್ಬರಲ್ಲೂ ರಿಗ್ರೆಟ್ ಫೀಲ್ ಇರಲಿಲ್ಲ. ಬಟ್ ಅಪ್ಪ ಅಮ್ಮನ ಸ್ಥಾನದಾಗ ನಿಂತ್ಕೊಂಡಾಗ ಅವರಿಗೂ ಬೇಜಾರು ಆಗೇ ಆಗಿರುತ್ತೆ. ಯಾಕೆಂದ್ರೆ ಇದನ್ನ ನಾನು ಯಾವತ್ತೋ ಹೇಳಿದ್ದೆ ಅವಳಿಗೆ, ನನ್ನ ಮಗಳಿಗೆ ಅಂಥವ್ರು ತರಬೇಕು ಇಂಥವ್ರು ತರಬೇಕು, ಬಟ್ ಭರತ ಏನು ಕಮ್ಮಿ ಇದ್ದಾನೆ ಅಂತ ಅಲ್ವಾ. ಒಂದು ಸಲ ಕೇಳಿದಾಗ ನಾವೇ ಆ ಸ್ಥಾನದಲ್ಲಿ ನಿಂತ್ಕೊಂಡಾಗ ನಮಗೂ ಹಂಗೆ ಅನಿಸೇ ಅನಿಸುತ್ತೆ. ಬಟ್ ಅದು ಅಲ್ಲಿಗೆ ಮುಗ್ದೋಗಿತ್ತು. ಭರತ ಎಷ್ಟು ಒಳ್ಳೆಯವನು ಅಂತ ಅವ್ರ ಅಪ್ಪಂಗೂ ರಿಯಲೈಸ್ ಆಗಿದೆ ಇವಾಗ. ಸೊ ತುಂಬ ಖುಷಿಯಿಂದ ಮಾಡಿಕೊಟ್ರು. ಹೇಳೋದೊಂದೇ, ಯಾರೋ ಮಕ್ಕಳು ತಪ್ಪು ಮಾಡಿದ್ದಾರೆ ಅಂತ ಅಂದಾಗ ನಿಲ್ಬೇಕಾಗಿರೋದು ಅಪ್ಪ ಅಮ್ಮನೇ ಕೊನೆಗೆ. ಅವ್ರು ನಿಂತಿದ್ದಾರೆ ಅಂತಂದರೆ ಅವರು ಲೈಫಲ್ಲಿ ಎಂಥ ಕಷ್ಟ ಬೇಕಾದ್ರೂ ಸಾಲ್ವ್ ಮಾಡ್ಕೊತಾರೆ. ಅವರಪ್ಪ ಇದನ್ನ ಹೆಂಗೆ ಬೇಕಾದರೂ ತಗೋಬೋದಾಗಿತ್ತು, ನಾನು ಮಾಡ್ಕೊಡಲ್ಲ ಹಂಗೆ ಹಿಂಗೆ ಅಂತ ಬೇಕಾದ್ರೆ ಎಷ್ಟು ರೇಗಾಡ್ಬೋದಾಗಿತ್ತು, ಹೊಡೆದಾಡ್ಬೋದಿತ್ತು. ಎಷ್ಟು ಮೆಚ್ಯೂರ್ಡಾಗಿ ಥಿಂಕ್ ಮಾಡಿಬಿಟ್ಟು ಆಯಿತು ಆಗಿದ್ದಾಗಿದೆ, ನಿನ್ನ ಖುಷಿನೇ ನನ್ನ ಖುಷಿ ಅಂತ ಹೇಳ್ಬಿಟ್ಟು ಸ್ಟ್ರಗಲ್ ಮಾಡಲಿಲ್ಲ ಅಂತಲ್ಲ, ಬೈದಿಲ್ಲ ಅಂತಲ್ಲ, ಎಲ್ಲದೂ ಆಯಿತು. But end of the day ಅವರು ನನ್ನ ಇದರಿಂದಲೇ ಮದುವೆ ಮಾಡಿಕೊಡ್ಬೇಕು ಅನ್ನೋ ಥರ ಇದ್ದು ತುಂಬ ಚೆನ್ನಾಗಿ ಮಾಡಿಕೊಟ್ರು. ಖುಷಿ ಆಯಿತು. ನಾನು ಒಂದಿನ ಈ love ಎಲ್ಲ ಬೇಕಾ, ಓದೋ ವಯಸ್ಸಲ್ಲಿ ಚೆನ್ನಾಗಿ ಓದಬೇಕು, ನಮ್ಮ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ಓದಿಸ್ತಿದ್ದಾರೆ ಅಂತ ಹೇಳಿದ್ದು ಉಂಟು. ಅವ್ರು ಹೇಳಿದರು, ನಾವು ಯಾರ ಥರನೂ ಮಾಡ್ಕೊಳ್ಳಲ್ಲ, ಒಬ್ರನ್ನೊಬ್ರು ಕಾಂಪಿಟೇಷನ್ ಥರನೇ ಓದ್ಬಿಟ್ಟು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ಆಮೇಲೆ ನಾವು ಅಪ್ಪ ಅಮ್ಮನ ಒಪ್ಪಿಗೆ ತಗೊಂಡು ಮದುವೆ ಆಗೇ ಆಗ್ತೀವಿ, ನಾವು ಸುಮ್ಮನೆ ಟೈಮ್ ಪಾಸಿಗೆ ಇದೆಲ್ಲ ಮಾಡ್ತಿರಲ್ಲ ಅಂತ ನನಗೆ ಹೇಳಿದರು. ಅದನ್ನು ಅಲ್ಲಿಗೆ ಬಿಟ್ಟಿದ್ದೆ. ನಾನು ಲವ್ವಿಗೆ ಸಪೋರ್ಟ್ ಮಾಡಿದೆ ಅಂತನೂ ಅಲ್ಲ, ಆಪೋಸ್ ಮಾಡಿದೆ ಅಂತನೂ ಅಲ್ಲ.
ಬಟ್ ಅವರು ಖುಷಿಯಾಗಿದ್ರು, ನಾವು ಖುಷಿಯಾಗಿದ್ವಿ. ನಮ್ಮ ಪಾತ್ ನಾವು ನೋಡ್ಕೊಂಡ್ವಿ, ಅವ್ರ ಪಾತ್ ಅವ್ರು ನೋಡ್ಕೊಂಡ್ರು. ಬಟ್ ಫೈನಲಿ ಎಲ್ಲ ಒಪ್ಕೊಂಡು ತಗೊಂಡು ಈ ದಿನನ ಎಲ್ಲರೂ ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ಅದಾದಮೇಲೆ ಅವರಿಬ್ಬರು favourite flavour red velvet cake ತೊಗೊಂಬಂದಿದ್ರು. ಅವ್ರದ್ದು 10+ ಇಯರ್ಸ್ನ ಏನದು ಫೈನಲಿ ಗ್ರ್ಯಾಂಟೆಡ್ ಅನ್ನೋ ಸೆಲೆಬ್ರೇಷನ್ ಮಾಡಲಿಕ್ಕೆ. ಅವತ್ತು ಭರತಂದು ಬರ್ತಡೇ ಕೂಡ ಫಸ್ಟು ಅವರು ಇದನ್ನು ಸೆಲೆಬ್ರೇಟ್ ಮಾಡಿ ಆಮೇಲೆ ಬರ್ತಡೇ ಕೇಕನ್ನು ಕಟ್ ಮಾಡಿದ್ದು. Once again happy birthday Bharath too. Yeah.
Questions ನ ಇವರಿಬ್ರಿಗೆ ನಾನು ಕೇಳ್ಬೇಕು ಅಂತ ಅನ್ಕೊಂಡಿದೀನಿ. ಇವಾಗ ಒಬ್ಬೊಬ್ರಿಗೆ ಕೇಳ್ತಾ ಹೋಗ್ತೀನಿ, ಜೆನ್ಯೂನ್ ಆಗಿ ಆನ್ಸರ್ ಹೇಳ್ಬೇಕು, ಆಯ್ತಾ?
ಜೆನ್ಯೂನ್ ಹೇಳೋದು.
Genuine ಆಗಿ answer.
ನಾವು ಅಷ್ಟೇ ಜೀವನದಲ್ಲೇ
Who is first?
Always ladies first. So
Okay, ನಿಮ್ಮಿಬ್ರದ್ದು ಜೋರ ಮಾತಾಡ್ಬೋದಲ್ಲ?
<laughs>
ಎಷ್ಟು years love?
It's almost 10 plus, 10th year, 10th year.
10+, ಒಂದ್ 10 ಅಂತ ಹೇಳ್ಬೋದ ತಾನೆ? 10 year. ಈ 10 ಇಯರ್ಸ್ ಅಲ್ಲಿ ನಿಮ್ಗೆ ಯಾರಾದ್ರೂ ಬೇರೆಯವ್ರು ಪ್ರಪೋಸ್ ಅಂತೂ ಮಾಡೇ ಮಾಡಿರ್ತಾರೆ, ಆಯ್ತಾ? ಆದ್ರೆ ನಿಮ್ಗೆ ಇವನ್ ಬಿಟ್ಟು ಬೇರೆಯವ್ರನ್ನ ಒಪ್ಕೋಬೇಕು, ಇವನ್ಗಿಂತ ಚೆನ್ನಾಗಿದ್ದಾರೆ, ವೆಲ್ ಸೆಟಲ್ಡ್ ಅಂತ ಅನ್ಸ್ಲೇ ಇಲ್ವಾ?
ನಂಗೆ ಆ ಥರ ಯಾವತ್ತೂ ಫೀಲಿಂಗ್ ಅನ್ಸೇ ಇಲ್ಲ. ಏನಕ್ಕೆ ಅಂತಂದ್ರೆ ನಾನು ಸ್ಟಾರ್ಟಿಂಗ್ ಕಮಿಟ್ ಆದಾಗ ಫಿಕ್ಸ್ ಆಗಿದ್ದೆ, ಮದ್ವೆ ಅಂದ್ರೆ ಕಮಿಟ್ ಆಗೋಣ, ಇಲ್ಲಾಂದ್ರೆ ಕಮಿಟ್ ಆಗೋದು ಬೇಡ, ಇಷ್ಟೇ ಅನ್ಕೊಂಡಿದ್ದೆ.
ಯಾಕೆ ಅಂದ್ರೆ ನೀವು ಅವಾಗಿನ್ನು ಮೆಚ್ಯೂರ್ ಲೆವೆಲ್ ಅಲ್ಲಿ ಇದ್ದಾಗ ನೀವಿಬ್ರು love ನ ಅಂದ್ರೆ
ಮೆಚೂರ್ ಇರ್ಲಿಲ್ಲ. ಬಟ್ ನಾನು ಇನ್ ಡೆಪ್ತ್ ಅಷ್ಟೊಂದು ಥಿಂಕ್ ಮಾಡಿಲ್ಲ ಇರ್ಬೋದು, ಬಟ್ ಸ್ಟಿಲ್ ಕಮಿಟ್ ಆದ್ಮೇಲೆ ಇವನನ್ನೇ ಆಗ್ಬೇಕು, ಹಂಗೆ ಅಟ್ಲೀಸ್ಟ್ ಸ್ವಲ್ಪ ಫ್ಯೂಚರ್ ಯಾವ ತರ ಎಜುಕೇಶನ್ ಮಾಡ್ಕೊಬೇಕು, ಯಾವ ತರ ಜಾಬ್, ಹೆಂಗೋ ಸೆಟಲ್ ಆಗೋದು ಹೆಂಗೆ ಅಂತ ತಲೆಯಲ್ಲಿತ್ತು.
ನಿಂಗ್ ನೆನ್ಪೈತೆ ಸತಿ, ಇವ್ನು ಹೇಳಿದಾನೆ ಅಂತ ನನ್ ಫಸ್ಟ್ ಹೇಳಿದ್ದೆ. ನೀವು ಒಪ್ಕೊಳ್ಳ ಮಾಡ ಅಂತಾನೆ ಕೇಳಿದ್ದ ಬರುತ್ತೆ. ಅವತ್ತಿಲ್ಲ ಅಂದ್ರೆ ಇವತ್ತಿಲ್ಲ ಇಲ್ಲ.
ಓ
ಅದು ಗರ್ಲ್ಸ್ ಇರುತ್ತಲ್ಲ,
ಒಪ್ಕೋಬೇಡ ಅಂತ ಹೇಳಿದ್ದೆ, ಇವತ್ತಿಲ್ಲೂ ಇರ್ಲಿಲ್ಲ.
ಫ್ರೆಂಡ್ಸ್ಗೆಲ್ಲ ಕೇಳಿ ಹ್ಞೂ ಹೇಳೋದು
ಓ, ಹಂಗಾದ್ರೆ ಓ
ಕೇಳಿದ್ದು, ನಾನು ಕೇಳಿದ್ದೆ.
ಎಲ್ಲ ಇರುತ್ತೆ.
ಮೇ ಬಿ ಒಂದಿದ್ದಂಗೆ ನಂಗೆ
ಓಕೆ ಓಕೆ.
ಒಂದಿದ್ದಂಗೆ ಇವಳು ಬಿಟ್ರೆ
ಕೇಳಿದೆ.
ಹೌದೌದು,
ಯಾರ್ದು ಹೇಳಿರ್ಲಿಲ್ಲ,
ಕೇಳಿದೆ.
ಅವ್ರದ್ದು ಸಪೋರ್ಟ್ ತುಂಬಾನೇ ಇದೆ ನಮ್ಗೆ.
ಅವಳೊಬ್ಳು ಬರ್ಲಿಲ್ಲ. ಬಟ್ ಅದೇ ಆವಾಗ ಒಂದ್ ಹೆಂಗಿತ್ತು ಅಂತಂದ್ರೆ, ಅದು ಬೇರೆಯವ್ರು ಕೇಳೋರ್ಗೆ ಚೈಲ್ಡಿಶ್ ಲವೇ ಇರ್ಬೋದು, ಬಟ್ ಆದ್ರೆ ಚೈಲ್ಡಿಶ್ ಅಂತ ಅನ್ನೋರ್ಗೆ ಅದು ಅವ್ರದ್ದೇ ಇರುತ್ತೆ. ಬಟ್ ನಮ್ದೇ ರೆಸ್ಪಾನ್ಸಿಬಿಲಿಟಿ ಇತ್ತು, ನಮ್ಗೆ ಎಜುಕೇಶನ್ ಕಂಪ್ಲೀಟ್ ಮಾಡ್ಕೊಂಡು ಹೆಂಗೋ ಒಂದ್ ಸೆಟಲ್ ಆಗ್ಬೇಕು ಅನ್ನೋ ಮೈಂಡ್ ಸೆಟ್ ಬರೋ ಅಷ್ಟ್ರೊಳಗಡೆ ನಮ್ ಫ್ಯಾಮಿಲಿ ಮದ್ವೆ ಅದು ಇದು ಅಂತೆಲ್ಲ ಸ್ಟಾರ್ಟ್ ಮಾಡಿದ್ರು. ಅದ್ ಹೆಂಗೋ ಹಂಗೆ ಸಪ್ರೆಸ್ ಮಾಡ್ದೆ, ಎಲ್ಲಾನು ಆಗಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ ಅಂತೆಲ್ಲ ಸಪ್ರೆಸ್ ಮಾಡಿ, ಅದೆಲ್ಲ ಮನೆಯವ್ರಿಗೆ ಹ್ಞೂ ಹೇಳ್ಸೋದು ತುಂಬಾ ಕಷ್ಟ.
ಸ್ಟ್ರಗಲ್ ತುಂಬಾ ಇದೆ ಅದಕ್ಕೆ.
ಆಮೇಲೆ ಜಾಬ್ ಎಲ್ಲ ಆದ್ಮೇಲೆ ಅವ್ರು ತುಂಬಾ ಫೋರ್ಸ್ ಮಾಡ್ಲಿಲ್ಲ. ಒಂದ್ ಲೆವೆಲಿಗೆ ನಾ ಬೇಡ ಅಂದ್ರೆ ಬೇಡ ಅನ್ನೋ ಥರನೇ ಇದ್ರು. ಆಮೇಲೆ ಬರ್ತಾ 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 ಎಲ್ಲ ಕೂಲ್ ಆಗಿ ಬೇರೆ ಸಂಬಂಧ ಒಂದು ಓಕೆ ಆಗೋ ಲೆವೆಲಿಗೆ ಬಂದಾಗ ಒಂದು ಮ್ಯಾಟ್ರ್ ಹೇಳಿದ್ಮೇಲೆ ಸ್ವಲ್ಪ ದಿನ ಟೈಮ್ ತಗೊಂಡ್ರು, ಒಪ್ಕೊಂಡ್ರು.
ಓಕೆ.
ತೀರಾ ಕಷ್ಟನೂ ಅಲ್ಲ, ತೀರಾ ಡಿಫಿಕಲ್ಟು ಅಲ್ಲ. ಒಂದು
ಇನ್ನೊಂದು ಜೆನ್ಯೂನ್ ಕ್ವಶನ್, ನೀವು ಒಂದ್ಸಲ ಮೇ ಬಿ ಇಂಜಿನಿಯರಿಂಗ್ ಅಲ್ಲಿ ಅನ್ಸುತ್ತಲ್ಲ, ಒನ್ ಇಯರ್ ಹುಷಾರಿಲ್ಲ ಅಂತ ಅಡ್ಮಿಟ್ ಆಗ್ಬಿಟ್ಟು ಡಿಟೈನ್ ಆಗಿದ್ದೆ ನೀನು.
ಹ್ಮ್. ಯಾ,
ಹೌದು,
4 ಇಯರ್ ಇಂಜಿನಿಯರಿಂಗ್ ನ
ಕ್ವಾರಂಟೈನ್ ಟೈಮಲ್ಲಿ,
5 ಇಯರ್.
5 ಇಯರ್ ಕಂಪ್ಲೀಟ್ ಮಾಡಿದ್ದೆ. ಅವಾಗ ನಿಮ್ಗೆ ಅನ್ಸಿಲ್ಲ ಇವಂದು ಎಜುಕೇಶನ್ ಡ್ರಾಪ್
ಕ್ವಾರಂಟೈನ್ ಟೈಮಲ್ಲಿ.
ನಾವಾಗ
ಆಯ್ತು, ಇವ್ನ್ ಹೆಂಗೆ ಇಷ್ಟೊಂದು ಹೆಲ್ತ್ ಇಶ್ಯೂಸ್, ಅವಾಗ ಬೇರೆ ಮೈಂಡ್ ಸೆಟ್ ಓಡ್ಲಿಲ್ವಾ ಅಂತ?
ಅವಾಗ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ಇನ್ನೊಂದೇನಂದ್ರೆ ನನಗೆ ನಾನ್ ಚೆನ್ನಾಗಿ ಓದ್ತಿದ್ದೆ ಆಯ್ತಾ, ಇವನೇನ್ ತೀರಾ ಟಾಪರ್ ಇರ್ಲಿಲ್ಲ.
ಓ
ಅವಾಗ ನನಗೆ ತುಂಬಾ ಬೇಜಾರಾಗಿತ್ತು, ತುಂಬಾ ಅಂದ್ರೆ ತುಂಬಾ. ಇನ್ನೇನ್ ಹಿಂಗ್ ಓದಿದ್ರೆ ಹೆಂಗೆ ಅಂತ ಸಿಕ್ಕಾಪಟ್ಟೆ ನಾನು ಹೆಂಗ್ ಬೈದಿದ್ದೀನಿ ಲಿಟ್ರಲಿ. ನಾನು ಹೇಳಿದ್ದೆ, ನಿಂಗೆ ಇಂಜಿನಿಯರಿಂಗ್ ಮುಗಿಸ್ಕೊಂಡು ಜಾಬ್ ಆದ್ರೆ ನಾನು ಮದ್ವೆ ಆಗೋದು, ಇಷ್ಟೇ love ಮಾಡಿದೀನಿ ಅಂದ ತಕ್ಷಣ ಆಗೋಕ್ಕಾಗಲ್ಲ ಆಯ್ತಾ, ನಿನಗೆ ನಿನ್ ರೆಸ್ಪಾನ್ಸಿಬಿಲಿಟಿ ಇರ್ಬೇಕು ಅಂತೆಲ್ಲ ಫುಲ್ ಹೇಳಿ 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 ಆಮೇಲೆ ಅವನಿಗೆ ಅದು ಅರ್ಥ ಆಯ್ತು. ಸ್ವಲ್ಪ ದಿನ ಆಗ್ತಾ ಆಗ್ತಾ ಹೌದು ನಾನು ಹಿಂಗೆ ಇದ್ರೆ ಆಗಲ್ಲ, ಸ್ವಲ್ಪ ನಾನು ಮೈಂಡ್ ಸೆಟ್ ಚೇಂಜ್ ಮಾಡ್ಕೊಬೇಕು, ಓದ್ಬೇಕು ಅಂತ.
ಆಗಲ್ಲ ಅಂತ.
ಬಟ್ ಅವ್ನು ಅವಾಗ ಫಸ್ಟ್ ಇಯರಲ್ಲಿ ಯಾವ ಥರ ಅವ್ನು ಓದ್ತಿದ್ದ, ಯಾವ ಥರ ಪ್ರಿಪೇರ್ ಆಗ್ತಿದ್ದ ಅನ್ನೋದಕ್ಕಿಂತ ಅವ್ನು ಒಂದು ವರ್ಷ ಡಿಟೈನ್ ಆಗಿ ನೆಕ್ಸ್ಟ್ ಇಯರ್ಗೆ ಅವನು ಪಿಕಪ್ ಆಗ್ಬಿಟ್ಟ ಚೆನ್ನಾಗಿ. ನೆಕ್ಸ್ಟ್ ಯಾವುದೇ ಬ್ಯಾಕಪ್ಸ್ ಇರ್ದಿರ ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ಆಯ್ತು. ಅದಾದ್ಮೇಲೆ ಜಾಬ್ ಆಯ್ತು, ಕೆಲಸ ಆಯ್ತು.
ನಿಮ್ಮಪ್ಪ ಒಪ್ಪದೇ ಇದ್ದಿದ್ರೆ ಏನ್ ಮಾಡ್ತಿದ್ದೆ? ನಂದಿರೋ ಮೂರನೇ ಕ್ವಶನ್, ಲಾಸ್ಟ್ ಕ್ವಶನ್.
ನನಗೆ ಮೊದ್ಲಿಂದ ಅದೇ ಮುಂದಕ್ಕೆ ಹಾಕೊಂಡು ಬರೋ ಚಾನ್ಸ್ ಇತ್ತಲ್ಲ, ಅವಾಗೆಲ್ಲ ಮುಂದಕ್ಕೆ ಹಾಕೊಂಡು ಮುಂದಕ್ಕೆ ಹಾಕೊಂಡು ಟ್ರೈ ಮಾಡಿದೆ, ಎಷ್ಟಾಗುತ್ತೋ ಅಷ್ಟು ಮುಂದಕ್ಕೆ ತಗೋಣ ಅಂತ. ಆಮೇಲೆ ಒಂದು ಲೆವೆಲಿಗೆ ನಮ್ಮ ಅಪ್ಪ ಒಪ್ಪದೇ ಹೋದ್ರೆ ಅಂತ ನನ್ನ ತಲೆಯಲ್ಲಿ ಎಷ್ಟು ಬಂದಾಗ ನನಗೆ ಅನಿಸಿದ್ದು ಇಷ್ಟು ಇಷ್ಟೇ ಹೇಳೋಣ ನೋಡು, ಈ ಮ್ಯಾಟ್ರ್ ಹೇಳ್ಬಿಡೋಣ, ನಾನು love ಮಾಡ್ತಿದ್ದೀನಿ ಹಿಂಗೆ ಅಂತ ಹೇಳೋಣ, ಆದಷ್ಟು ಕನ್ವಿನ್ಸ್ ಮಾಡೋಣ. ಕನ್ವಿನ್ಸ್ ಆಗದೆ ಹೋದ್ರೆ ಅವನನ್ನು ಬಿಟ್ಟರೆ ನಾನು ಯಾರನ್ನೂ ಆಗಲ್ಲ, ಹಿಂಗೆ ಇರ್ತೀನಿ, ಹಿಂಗೆ ಇದ್ಬಿಡ್ತೀನಿ ಅಂತ ಹೇಳೋಣ. ಇಷ್ಟೇ ಇಷ್ಟು ಹೇಳಿದ್ರೆ ಅವರು ಸ್ವಲ್ಪ ಕರಗ್ತಾರೆ ಇದ್ದಾರೆ.
ಅಂದ್ರೆ ಅಂಕಲ್ ಮೆಚ್ಯೂರ್ಡ್ ಆಗಿ ಬಿಹೇವ್ ಮಾಡ್ಬಿಟ್ಟು ಹೊಡೆಯೋದಾಗ್ಲಿ ಬೈಯೋದಾಗ್ಲಿ.
ಅವರು ಇಲ್ಲ ಇಲ್ಲ, ಅವ್ರು ಇವನ್ ಬೈದು ಕೂಡ ಬೈದಿಲ್ಲ, ಬೈದು ಇಲ್ಲ.
ಏ, the sweetest uncle.
ಅವ್ರು ಏನಂದ್ರೆ ಹಿಂಗ್ ಮಾಡ್ಬಿಟ್ಟೆ ಮರ್ಯಾದೆ ಹೋಗುತ್ತೆ, ಅವ್ರು ಅಂತಾರೆ ಇವ್ರು ಹಿಂಗ್ ಅಂತಾರೆ, ಅಷ್ಟ್ ಬಿಟ್ರೆ ಅವರು ನಂಗೆ ಹಿಂಗ್ ಮಾಡ್ಬಿಟ್ಟಲ್ಲ ಅಂತ ಏನೋ ಕೆಟ್ಟದ್ ಮಾತಲ್ಲಿ ಬೈಯೋದಾಗ್ಲಿ, ಏನಾದ್ರು ಹೊಡಿಯೋದಾಗ್ಲಿ, ನಮ್ಮ ಅಪ್ಪ ಅಮ್ಮ ಇಬ್ರು ಅಂತವ್ರಲ್ಲ, ಅವ್ರು ಮಾಡೋದಿಲ್ಲ. ಹಿಂಗೆ ಬೇರೆಯವ್ರು ಇರ್ತಾರಲ್ಲ, ಅವ್ರದೆಲ್ಲ
Wait ಮಾಡು.
ಅಯ್ಯೋ, ಅವ್ರದ್ದು ಇರುತ್ತೆ ಅಲ್ವಾ ಭರತ, ನಾನ್ ಒಳ್ಳೆ ಹುಡುಗನ್ ನೋಡಿ ಮದ್ವೆ ಮಾಡ್ತಿದ್ದೆ
ಬೇಜಾರಿದೆ, ಅವ್ರದೆಲ್ಲ ಬೇಜಾರಿದೆ.
ಅಂದ್ರೆ
ಅಂದ್ರೆ ಹಂಗೆ ಇವಾಗ ಪೇರೆಂಟ್ಸ್ ಆದ್ಮೇಲೆ ನಾಳೆ ನಿನ್ ಮಗ್ಳು ಮಗ ಅಂತ ಬಂದಾಗ ನಿನಗೂ ಅದೇ ಮೈಂಡ್
ಒಂದ್ ಥಿಂಕಿಂಗ್ ಅಲ್ಲಿ ಬಂದೇ ಬರುತ್ತೆ ಯಾವ್ದಾದ್ರು ಆಗ್ಲಿ ಪೇರೆಂಟ್ಸ್.
ಅದೇ ಬರುತ್ತೆ.
ಸೆಟ್ಟೇ ಬರೋದು.
ಈವನ್ ನಾವೂನು ಪೇರೆಂಟ್ಸ್ ಸ್ಪೇಸ್.
ಬಟ್ ಅದೇ ಅಪ್ಪ ಅಮ್ಮ ಅಂದಾಗ, ಅಪ್ಪ ಅಮ್ಮ ಅಂತ ಬಂದಾಗ ಬೇರೆ ಆಗುತ್ತೆ. ಬಟ್ ಬೇರೆಯವ್ರ ಹತ್ರ ಎಲ್ಲ ತಿಳಿಸ್ಕೊಳಕ್ ಕಷ್ಟ ಆಗ್ಬಿಡುತ್ತೆ.
It's okay ಬಿಡು, ಅಪ್ಪ ಅಮ್ಮ ಒಂದಷ್ಟೇ ನಮಗೆ ಮೇನ್ ಥಿಂಗು. ಬೇರೆಯವ್ರು ಏನ್ ಹೇಳಿದ್ರು ನನ್ ಮ್ಯಾರೇಜ್ ಅಲ್ಲೂ ಅಷ್ಟೇ ಅಲ್ವಾ, ನಿಮ್ದಿಬ್ರು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಅನ್ಕೊಂಡಾರೆ, ನಂದು ಅರೇಂಜ್ ಮ್ಯಾರೇಜ್ ಲವ್ ಮ್ಯಾರೇಜ್ ಅನ್ಕೊಂಡಿದ್ದಾರೆ.
ಅಷ್ಟೇ.
ನಾವ್ ಹಿಂಗೆ ನಗ್ತಿದ್ವಿ ಲವ್ ಮ್ಯಾರೇಜ್ ಅಂತ ಹೌದೌದಾ ಅನ್ಕೊಂಡ್ರೆ ಅನ್ಕೊಂಡ್ರಿ ಅಂತ. ಓಕೆ, Anyway congratulations.
ಕಷ್ಟನೇ. Thank you.
ಇವತ್ತಿನ ದಿನ ಹೆಂಗ ಅನಿಸ್ತು? ಫೈನಲಿ 10 ವರ್ಷದ love ಆಯ್ತಾ, 10+ ಇಯರ್ಸ್ love.
ಎಸ್,
ಈ ದಿನದ್ದು ಭರತನ್ ಬರ್ತಡೇ ದಿನನೇ ಏನದು ನಿಮ್ದು ಒಪ್ಪಂದ ಶಾಸ್ತ್ರ. ಇವತ್ತಿನ ದಿನ ಏನ್ ಅನಿಸ್ತು ನಿಮ್ಗೆ?
ಇವತ್ತು ಹೆವಿ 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 ಸ್ಪೆಷಲ್ ಗುಳುಗಳು.
ಗುಳುಗುಳು ಗುಳುಗುಳು
ಆಬ್ವಿಯಸ್ಲಿ ಅದು ಇಬ್ರಿಗೂ ಆಗಿರುತ್ತೆ.
ಗುಳುಗುಳು.
ಈಗ ಒಂದ್ ಕಡೆ ಭಯ, ಇನ್ನೊಂದ್ ಕಡೆ ಸಖತ್ ಖುಷಿ, ಇನ್ನೊಂದ್ ಕಡೆ ಎಲ್ಲ ಎಲ್ಲಾ ತರ ಮಿಕ್ಸ್ಚರ್ ಆಫ್ ಫೀಲಿಂಗ್ಸ್ ಇರ್ಬೋದು ನೋಡು ಅದರ.
ಬಟ್ ಖುಷಿ, ಫುಲ್ ಖುಷಿ ಇದೆ.
ತುಂಬಾ ಖುಷಿ ಇತ್ತು, ತುಂಬಾ ಖುಷಿ ಇತ್ತು. ಒಪ್ಕೊಂಡಿದ್ದಾರೆ. ಅದ್ರ ಜೊತೆ ಬರ್ಡೇ ಬೇರೆ. ಇನ್ನೊಂದು ಎಷ್ಟು ಕದ್ದು ಮುಚ್ಚಿ ಓಡಾಡೋದು, ಕದ್ದು ಮುಚ್ಚಿ ಶೇರ್ ಮಾಡೋದು ಅದೆಲ್ಲ ಇಲ್ಲಲ್ಲ. ಫ್ಯಾಮಿಲಿ ಮುಂದೆ ಎಕ್ಸ್ಪೋಸ್ ಮಾಡಕ್ ಒಂದು ಆಯ್ತು, ಎಲ್ಲರಿಗೂ ಗೊತ್ತಾಯ್ತು ಅನ್ನೋದು ತುಂಬ.
ಭರತ್ ಅಫಿಷಿಯಲಿ ಲಾಕ್ಡ್ ಅಂತ ಅಷ್ಟೇ ಇವಾಗ.
ಓ.
ಅದೇ ಅಂದ್ರೆ ಮುಂಚೆನೇ ಈ ಮ್ಯಾಟ್ರಲ್ಲಿ ಇಷ್ಟು ಇಷ್ಟು ದೂರ ತರೋದಕ್ಕಿಂತ ಮುಂಚೆನೇ ನಾವು ಹೇಳ್ಬೋದಿತ್ತು. But some situation, some timing ಇವಾಗೇ ಆಗ್ಬೇಕು, ಹಿಂಗೆ ಆಗ್ಬೇಕು ಅಂತ ಇರುತ್ತೆ. ಅದಾದಾಗ ಲೈಕ್ ಒಂದು ನೆಕ್ಸ್ಟ್ ಲೆವೆಲ್ ಹ್ಯಾಪಿನೆಸ್ ಅನ್ನೋದು ಆಗುತ್ತೆ. ಸೊ ಹಂಗೆ ನಂಗೆ ಇವತ್ತು ಸಿಕ್ಕಾಪಟ್ಟೆ ಖುಷಿ.
ನಾನು ಅಳ್ತವಳೇನೋ ಅನ್ಕೊಂಡೆ, ಅಳ್ಲೇ ಇಲ್ಲ.
ಇಲ್ಲ, ಅಂತ ಬಾಷ್ಪ ಏನ್ ಬರ್ಲಿಲ್ಲ. ಬಟ್ ನನ್ಗೆ ನಮ್ ಗುಂಡ ಬಂದ್ ಫೋಟೋ ತೆಗ್ಸ್ಕೊಂಡಾಗ ಮಾತ್ರ ಅಳು ಬಂದಿತ್ತು ಅಷ್ಟೇ ಅಷ್ಟೇ. ಇನ್ನೇನ್ ನಂಗ ಖುಷಿ ಇತ್ತು ಅಷ್ಟೇ. ಆ ಥರ ಏನು ಅಳು ಬರ್ಲಿಲ್ಲ ಅಷ್ಟೇ. ತುಂಬಾ ಖುಷಿ ಇತ್ತು.
ಸಾಕ್ ಬಿಡು. ಓಕೆ, ಇವಾಗ ಭರತನ್ ಟರ್ನ್. ಸೇಮ್ ಕ್ವಶನ್ ಭರತ.
ಓಕೆ.
10+ ಇಯರ್ಸ್ ನಿಂಗೆ ಇವಳು ಇಷ್ಟು ಕಾಟ ಕೊಡ್ತಿರ್ತಾಳಲ್ಲ ಅವಾಗ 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 ಅವಾಗ, ಏ ಇವಳು ಯಾರ್ ಮರಯ್ಯ ಕಾಟ ತರ್ಕಂತಾರೆ ಸಾಕು ಅಂತ ನಿಲ್ಸ್ಬಿಡೋಣ ಅಂತ ಯಾವತ್ತೂ ಅನ್ಸ್ಲಿಲ್ವಾ?
ಯಾವತ್ತೂ ಅನ್ಸಿಲ್ಲ, ಅನ್ಸೋದು ಇಲ್ಲ ಅದು.
ಯಾಕಂದ್ರೆ ಇವಾಗ ಮದ್ವೆ ಆಗೇ 10 ಇಯರ್ಸ್, ಇವಾಗ ಅಂದ್ರೆ ಮದ್ವೆ ರಿಲೇಷನ್ಸ್ ಅಲ್ಲೇನೆ ಕಾಪಾಡ್ಕೊಳ್ಳೋದು ಕಷ್ಟ ಆಗಿದೆ. ನಿಮಗೆ ರಿಲೇಷನ್ಸ್ ಅಂದ್ರೆ ಇನ್ನೂ ಮದ್ವೆ ಆಗಿಲ್ಲ ಅಂದ್ರೆ ನೀವು ಯಾವ ಟೈಮ್ ಆಗಾದ್ರೂ ಕ್ವಿಟ್ ಮಾಡಕ್ಕೆ ನಿಮಗೆ ಚಾನ್ಸ್ ಇತ್ತು, ಆಯ್ತಾ, ನೀವು ಮೂವ್ ಆನ್ ಆಗಕ್ಕೆ.
ಹಾ. ಎಸ್.
ಬಟ್ ಇಷ್ಟು ಪ್ಯೂರ್ ಆಗಿ, ಅಂದ್ರೆ ಯಾವುದೇ ತರದ್ದು ಬ್ಯಾಡ್ ಇದಿಲ್ದಂಗೆ ಇಷ್ಟು ಚೆನ್ನಾಗಿ ಕಾಪಾಡ್ಕೊಂಡ್ ಬಂದಿರಲ್ಲ. ನಾನು ಅದೇ, ಏಕೆಂದ್ರೆ ಇವ್ರು ಜಾಸ್ತಿ ಜಗಳ ಆಡ್ತಾರೆ ಅಂತ ನಂಗೆ ಗೊತ್ತು, ಅದಕ್ಕೆ
ಅವಳಂತೆ ಅಲ್ಲ, ಆಬ್ವಿಯಸ್ಲಿ ಎಲ್ಲರೂ ಜಗಳ ಆಡ್ತಾರೆ.
ಆಯ್ತಾ, ನೀನ್ ನನ್ ಮೇಲೆ ಅವ್ರಿಗೆ ಸಪೋರ್ಟ್ ಮಾಡಂಗಿಲ್ಲ,
ಸಪೋರ್ಟ್ ಅಲ್ಲ, ಆಬ್ವಿಯಸ್ಲಿ ಬೇಕಾದ್ರೆ ಅವರಿಗೂ ಕೇಳಿ, ಎಲ್ಲರಿಗೂ ಗೊತ್ತಿರುತ್ತೆ.
ಆಯ್ತಾ?
ಎಲ್ಲರಿಗೂ ಗೊತ್ತಿರೋದೆ.
ಸೊ ಬರೇ ಇವರೇ ಅಂತಿರಲ್ಲ, ಲೇಡೀಸ್ ಯಾವಾಗೂ ಜಗಳ ಆಡ್ತಾರೆ.
ಆಯ್ತಾ? ಓಕೆ, ಅದೇ ಹುಡುಗಿರು ಅಷ್ಟಿದ್ದಾಗ ಅಂದ್ರೆ ಅವಾಗ ಇನ್ನು ಯಾವುದೇ ಸಂಬಂಧ ಇರ್ಲಿಲ್ಲಲ್ಲ, ಬಿಟ್ಬಿಡಣಪ್ಪ ಯಾಕೆ ಅನ್ನೋದೇ ಅನ್ಸ್ಲಿಲ್ಲ.
ಹುಡುಗಿಯರು. ಇಲ್ಲ, ಯಾವತ್ತೂ ಅನ್ಸಿಲ್ಲ ನನಗೆ. ಈವನ್ ನಾನು ಫಸ್ಟ್ ಅಲ್ಲಿ ಯಾವಾಗ ಅವಳು ನೋಡ್ದಾಗಿಂದ ಇಲ್ಲಿವರೆಗೂ ಸಹಿತ ಇನ್ ನೆಕ್ಸ್ಟ್ ಕಂಟಿನ್ಯೂಸ್ಲಿ ಯಾವತ್ತೂ ನನಗೆ ಅನ್ಸೋದೇ ಇಲ್ಲ. ಸೊ ಯಾವತ್ತೂ ಅನ್ಸಿನೇ ಇಲ್ಲ ನನಗೆ.
ಅನ್ಸಿಲ್ಲ ಅಂತ ನಂಗೆ ಗೊತ್ತು.
ಇಲ್ಲ.
ಓಕೆ, ಅಷ್ಟು ದಿನದ ಸ್ಟ್ರಗಲ್ಸು, ನಿಂದು ಜಾಬ್ ಆಗ್ಲಿ ಓದೋದಾಗ್ಲಿ ಎಲ್ಲ ಮುಗ್ದು ಇವತ್ತಿನ day finally it's your day, ಹೆಂಗ್ ಅನ್ಸ್ತೈತೆ?
ಫೈನಲಿ ನನಗೆ ಇವತ್ತು ಸಖತ್ತು ಈ ಪ್ರೆಸರ್ ಅಲ್ಲಿ ಬಲೂನಿಗೆ ಸಖತ್ ಪ್ರೆಸರ್ ಆದ್ಮೇಲೆ ಹೆಂಗೆ ರಿಲೀಫ್ ಆಗೋದು, ವರ್ಷದಾಗ ಎಷ್ಟು ರಿಲೀಫ್ ಆಗಿ ಹೋಗ್ಬಿಡುತ್ತಲ್ಲ, ಅಷ್ಟು ರಿಲೀಫ್ ಅನ್ಸ್ತಾ ಇದೆ. ಸೊ ಯಾಕಂದ್ರೆ ಇನ್ನೊಂದು ಹೇಳ್ಬೇಕಂದ್ರೆ ಮೇನ್ ಆಗಿ ನಾನು ಅವಳಿಗೆ ಪ್ರಪೋಸ್ ಮಾಡಿದ್ದೆ ಆಗಿರ್ಲಿ, ಅವತ್ತಲ್ಲಿ ಹೇಳಿದ್ದೇನು ಅಂದ್ರೆ ಅವಳು ಅದೇ ಹೇಳಿದ್ದು, ಮುಂದೆ ನೆಕ್ಸ್ಟ್ ಅಲ್ಲಿ ಬಂದಾಗ ಒಪ್ಸೋದಾಗಿರ್ಲಿ ಅದೆಲ್ಲನೂ ನಿನ್ಗೆ ಇದು ಮಾಡ್ಬೇಕು ಅಂತ. ಬಟ್ ಈವನ್ ಟ್ರೂಲಿ ಹೇಳ್ತಾ ಇದ್ದೀನಿ, ಅವಳಷ್ಟು ಸ್ಟ್ರಗಲ್ ಪಟ್ಟಿರೋದು ಯಾರು ನಾನು ನೋಡಿಲ್ಲ.
ಹೌದು, ಆಬ್ವಿಯಸ್ಲಿ ಹುಡುಗಿರ್ ಮನೆಯಲ್ಲಿ 25 ಆಯ್ತು ಅಂದ್ರೇನೆ ಓ ಮದ್ವೆ ಆಗ್ಬೇಕು ಆಗ್ಬೇಕು ಆಗ್ಬೇಕು.
ಸೊ ಇನ್ನೊಂದು
ಅವಳು ಇಷ್ಟು ದುಡಿದಾಳೆ ಅಂದ್ರೆ ಅದು ಅವಳಿಗೆ ಗೊತ್ತಿರುತ್ತೆ.
ಇನ್ನೊಂದು ಅದೇ ಏನು ಅಂದ್ರೆ, ಈಗ ಒಪ್ಸೋದಾಗಿರ್ಲಿ ಅದರಾಗಿರ್ಲಿ ಒಬ್ಬ ಹುಡುಗ ಅಂತಾನೆ ಬರುತ್ತೆ. ಸೊ ನಾನು ಒಪ್ಪಿಸ್ತೀನಿ ಅಂತ ಹೇಳಿರ್ತಾರೆ, ಅದನ್ನ ಏನೋ ಒಂದ್ ಮಾಡಿರ್ತಾರೆ. ಅದಕ್ಕೂ ಸಹಿತನು ಅವಳು ನನಗೆ ಚಾನ್ಸ್ ಕೊಡದೆ, ಮೀನ್ಸ್ ಅವಳೇ ಎಲ್ಲ ಸ್ಟ್ರಗಲ್ ಪಟ್ಟು ಇದ್ರಲ್ಲಿ ನಮ್ದೇನು ಅಂದ್ರೆ ಒಂದ್ 20% ಇರ್ಬೋದು. ಸೊ ಒಂದು 100 ಅಲ್ಲಿ.
ಹೌದು.
ಸೊ ಇನ್ನೊಂದು 80% ಸೊ ಅವಳೇನೆ ನನಗೆ, ಅವಳೇ ಎಲ್ಲ ಒಪ್ಸಿ ಎಲ್ಲದೂ ಮಾಡಿ.
ಹಂಗೇನಿಲ್ಲ, ಹಂಗೇನಿಲ್ಲ.
ಇಲ್ಲ, ಇದಂತೂ ಟ್ರೂ, ನಾನು ಹೇಳ್ತೀನಿ, ಜೆನ್ಯೂನಾಗೆ ಹೇಳ್ತಿದ್ದೀನಿ.
ಬಟ್ ನಮ್ಮ ಮನೇಲಿ ಎಷ್ಟು ಸಾಧ್ಯನೋ ಅದನ್ನ ನಾ ಮಾಡಿದೀನಿ. ಬಟ್ ಎಲ್ಲಾನು
ಬಟ್ ಫುಲ್ ಖುಷಿ ಆಯ್ತಾ?
ಫುಲ್ ಫುಲ್ ಹ್ಯಾಪಿ ಅಂದ್ರೆ ಇವತ್ತು ಫುಲ್ ರಿಲೀಫ್. ಸೊ ತುಂಬಾನೇ ರಿಲೀಫ್ ಆಗಿದ್ದೀನಿ. ತುಂಬಾ ಸ್ಟ್ರಗಲ್ ಅದೇನೋ ಅದು ಇದೇ ಇರೋದಿಲ್ಲ, ಫಸ್ಟ್ ಫುಲ್ ಹ್ಯಾಪಿಯಾಗಿ ಆರಾಮಾಗಿದ್ದೀನಿ ನೋಡ್ರಿ. ಇಷ್ಟೊಂದು ಇರೋದೆಲ್ಲ ತಲೆಯಿಂದ ಹೋಗಿ ಸೊ ಖುಷಿ.
ಇನ್ಮೇಲಿಂದ ಖುಷಿಯಾಗಿ ಬೆಂಗಳೂರಿಗೆ ಕೆಲ್ಸನ ಹೆಂಗ್ ಟ್ರಾನ್ಸ್ಫರ್ ಮಾಡೋದು ಅಂತ ನೋಡ್ಕೊಂಡು ಆಯ್ತಾ?
ಹಾ, ಇದು ಇವಾಗ ಓನ್ಲಿ ಮೇನ್ ಥಿಂಗ್. ಸೊ ಇವಾಗ ಎಸ್.
ಅದೊಂದೇ ಥಿಂಕಿಂಗ್ ಆಯ್ತಾ? ಇನ್ನು ಮುಂದಿನ ಉಳಿದದ್ದು ಅದಷ್ಟೇ ಅದೇ ಆಗ್ತಾ ಹೋಗುತ್ತೆ. ಅದೊಂದು ಮಾಡ್ಕೊಂಡು ಇಬ್ರು ಖುಷಿ ಖುಷಿಯಾಗಿರ್ರಿ. ಒನ್ಸ್ ಅಗೇನ್
ಅಷ್ಟೇ. ನನಗೆ ಅದೇ ಯಾವಾಗ್ಲೂ ಅವಳು ಹ್ಯಾಪಿ ಆಗಿರ್ಬೇಕು, ಸೊ ನಮ್ಮ ಸುತ್ತಮುತ್ತನೇ ಹ್ಯಾಪಿ ಆಗಿರ್ಬೇಕು, ನಾನೇ ಹ್ಯಾಪಿ ಆಗಿರ್ಬೇಕು, ಅದೊಂದೇ ಇರೋದು. ಮುಂಚೆ ಎಲ್ಲ ಏನೋ ಒಂದೇ ಹ್ಯಾಪಿನೆಸ್ ಅವಳು ಅಷ್ಟೇ ಇದು ಮಾಡ್ತಿದ್ವಿ. ಇವಾಗ ಹಂಗಿಲ್ಲ, ಈಗ ಫುಲ್ ಫ್ರೀ ಅಲ್ವಾ, ಸೊ ಎಲ್ಲರೂ
ಎಲ್ಲರೂ happy.
ಆಗಿದೆ ಮೈಂಡಲ್ಲಿ ಅಷ್ಟೇ.
Okay, congratulations both of you once again.
Thank you.
Thank you, thank you.
ಇದಾಗಿತ್ತು ಇವಾಗ.
ಮತ್ತೆ ಬಂದು vlog ಎಲ್ಲ ಮಾಡಿ ನಮಗೆ ಎಷ್ಟೆಲ್ಲ ಸಪೋರ್ಟ್ ಮಾಡೋದಕ್ಕೆ thanks.
ಇನ್ನೊಂದು ಮೇನ್ ಹೇಳ್ಬೇಕು ಅಂದ್ರೆ, ಇನ್ನೊಂದು ಈ ಇದಕ್ಕೆ ಲವ್ಗಾಗಿ ಇದಕ್ಕೆ ತುಂಬಾನೇ ಸಪೋರ್ಟ್ ಮೀನ್ಸ್
love ಅಂತಲ್ಲ,
ನಾನ್ ಲವ್ಗೆ ಏನ್ ಗೊತ್ತಾ, ನಿಜವಾಗ್ಲೂ
ಬಟ್ ಅಷ್ಟೇ ಅಂತಲ್ಲ.
ಫಸ್ಟ್ ಆಫ್ ಆಲ್
ಈ ಸೆಂಟೆನ್ಸ್ ನಾನು ಯಾವತ್ತೂ ಯಾರಿಗೂ ಲವ್ಗೆ ಇದುವರೆಗೂ ಸಪೋರ್ಟ್ ಮಾಡೇ ಇಲ್ಲ. ಈವನ್ ಇವ್ರಿಬ್ರಿಗೂ ಅಂತಾನೂ ಅಲ್ಲ. ನಾನು ಹೇಳಿದ್ದೆ ಒಂದು, ಅವಳು ನನಗೆ ಹೇಳಿದಾಗ ಬೇಡ ಅಂತಾನೆ ಹೇಳಿದ್ದೆ.
ಒಳ್ಳೆ ಫಸ್ಟಿಗೆ ಹೇಳಿದಾಗ ಬೇಡ ಅಂತಾನೆ ಹೇಳಿದ್ದು,
ಯಾಕೆಂದ್ರೆ ಯಾವ ಹುಡುಗ್ರು ನೆಟ್ಟಗಿರಲ್ಲ, ಯಾವ ಹುಡುಗರು ಈ ಒಂದು ನನ್ನ ಪರ್ಸನಲ್ ಆಗು ನಾನು ಯಾರಾದ್ರೂ ಲವ್ ಮಾಡಲ್ಲ ಅಂತಾನು ಇವಳಿಗೆ ಹೇಳಿದ್ದು.
ಸರಿ ಇರಲ್ಲ.
ನಮ್ಮಪ್ಪ ಯಾರನ್ನ ತೋರಿಸ್ತತ್ತ ಅವರನ್ನೇ ನಾನು ಮದ್ವೆ ಆಗೋದು ಅಂತಾನೆ ಹೇಳಿದ್ದೆ. ನಾನು ಇವತ್ತಿನವರೆಗೂ ಏನಾದ್ರು ಸಪೋರ್ಟ್ ಮಾಡಿಲ್ಲ. ಬಟ್ ಇವ್ರಿಬ್ರು ಏನದು ಮ್ಯೂಚುವಲ್ ಆಗಿ ಇರ್ತಿದ್ರು, ಅದು ನನ್ಗೆ ಖುಷಿ ಕೊಡ್ತಿತ್ತು, ತುಂಬಾ ರೆಸ್ಪೆಕ್ಟ್ ಮಾಡೋರು.
ಯಾವಾಗ ಇನ್ನೊಂದು ಇನ್ನೊಂದೇನು ಅಂದ್ರೆ, ತುಂಬಾ ನಾವಿಬ್ರು ಅಂತ ಈಗ ಹೇಳ್ದಾಗ ಮೀನ್ಸ್ ಹಿಂಗೆ ಹಿಂಗ್ ಹಿಂಗಿದಾರೆ, ನಾವಿಬ್ರು ಲವ್ ಮಾಡ್ತಿದ್ವಿ ಅಥವಾ ಇದ್ರಲ್ಲಿ ಇದೀವಿ ಅಂತ ಹೇಳಿದ ತಕ್ಷಣ ಖುಷಿಯಾಗಿದ್ದಂದ್ರೆ
ಹಾ
ಹೌದು, ನಾನು
ಇವಳೊಬ್ರು
ಹಾ
ಅದು
ವಂದಿತಾ ಒಬ್ರು ಇರ್ತಿದ್ದಾರೆ, ತುಂಬಾನೇ ಹ್ಯಾಪಿ ಆಗಿದ್ರು.
ಹ್ಮ್
ಸೊ
ಒಂದೇ ಹೇಳಿದ್ದು, ಕೊನೆಗೆ ಮದ್ವೆ ಆಗ್ಲೇಬೇಕು, ಹಂಗಿದ್ರೆ ಮಾತ್ರ ಮದ್ವೆ ಲವ್ ಮಾಡಿ.
ಅದೊಂದು.
ಸುಮ್ನೆ ಟೈಮ್ ಪಾಸಿಗೆಲ್ಲ ಮಾಡ್ಕೊಂಡು ಓದೋದೆಲ್ಲ ಸೈಡಿಗೆ ಇಟ್ಕೊಂಡು ಅದನ್ನ ಮೇನ್ ಕೋರ್ಸಾಗಿ ತಗೊಂಡು ಓದೋದನ್ನ ಸೈಡ್ ಕೋರ್ಸಾಗಿ ಮಾಡ್ಕೋಬೇಡಿ ಅಂತ ಹೇಳಿದ್ದು ಉಂಟು. ಮಧ್ಯ ನಾವೆಲ್ಲರೂ ನಮ್ ಪಾಡಿಗೆ ನಾವ್ ಓದಿದ್ವಿ, ಯಾರೂನು ಅಷ್ಟು ಟಚ್ ಆಗಿರ್ಲಿಲ್ಲ ಅಲ್ವಾ ಭರತ?
ಹೌದೌದು, ಅದಂತೂ
ನಮ್ ಪಾಡಿಗೆ ನಾವ್ ಓದಿದ್ವಿ, ನಮ್ ಪಾಡಿಗೆ ನಾವ್ ಇದು ಮಾಡಿದ್ವಿ.
ಹ್ಮ್
ಆಮೇಲೆ ಜಾಬಿಗೆ ಬಂದ್ಮೇಲೆ ಎಗೇನ್ ನಾವು ಟೈಮ್ ಸ್ಪೆಂಡ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದು.
ಮತ್ತೆ ಇದಾಗಿದ್ದು
ಅವಾಗ I think ಕಾಲೇಜ್ ಲೈಫ್
ಒಂಥರ ಹೆಂಗೆ ಅಂದ್ರೆ
ಫ್ಯಾಮಿಲಿ ತರ ಒಂಥರ. ಅವಳು ಏನಾರು ಇತ್ತು ಅಂದ್ರೆ ನಮಗ್ ಕರೀತಾಳೆ, ನಮ್ಗ್ ಏನಾರು ಇತ್ತು ಅಂದ್ರೆ ನಾವು ಅವಳಿಗೆ ಹೇಳ್ತೀವಿ.
ಟ್ರೂಲಿ ಫ್ಯಾಮಿಲಿನೇ ಅದು, ಫ್ಯಾಮಿಲಿನೇ ಆಗಿರೋದು.
ಏನೇ ಬೇಜಾರಾದ್ರೂ ಹೇಳ್ತೀವಿ, ಖುಷಿ ಆದ್ರೂ ಹೇಳ್ತೀವಿ.
ಒಬ್ರು ಒಬ್ರಿಗೆ ಒಳ್ಳೇದೇ ವಿಶ್ ಮಾಡ್ತೀವಿ ಅಷ್ಟೇ.
ಒಂಥರ family time. ಅಣ್ಣಾರು ಅಷ್ಟೇ
ನನಗ್ ತುಂಬಾ ಖುಷಿ ಇತ್ತು ಇವ್ರಿಬ್ರು ಈ ಡೇಗೆ ನಾನು ಏನದು ಒಂಥರ ಏನಂತ
ಬರ್ಬೇಕು.
ಪಾರ್ಟ್
ಹೇಳ್ತದ್ದು
Part of this function.
ನಮಗೆ
ಆಗ್ಲೇಬೇಕಿತ್ತು, ಯಾಕೆಂದ್ರೆ ನನ್ಗೆ ಇವತ್ತು ಎಷ್ಟೊತ್ತಿದ್ರು ಸಿಚುವೇಶನ್ ಇರ್ಲಿಲ್ಲ ಬರೋದಕ್ಕೆ. ತುಂಬಾ ಬೇಜಾರಾಗಿತ್ತು. ಇವನ್ ಬೆಳಗ್ಗೆ ಅಳುನೇ ಬಂದ್ಬಿಟ್ಟಿತ್ತು ನನಗೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಿದೆ. ನನ್ ಮಗಳು ಸಾಥ್ ಕೊಟ್ಲು, ಅವಳಿಗೆ ಫಸ್ಟ್ thanks ಹೇಳ್ಬೇಕು ಆಯ್ತಾ.
ಹಾ, ಹೌದು, ನಮ್ ಶರ್ವ ಪುಟ್ಟಿಗೆ ಮಾತ್ರ.
ನನ್ನ ಹಸ್ಬೆಂಡಿಗೆ thanks ಹೇಳ್ಬೇಕು.
ಎಸ್,
ಹೌದು, ಪಾಪ
ಅವಳನ್ನ ಅಷ್ಟು
ಅವ್ರಿಗೂ ಹೇಳ್ಬೇಕು.
ಅಣ್ಣ.
ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇವತ್ತು. ನನಗೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಇವ್ರಿಬ್ರಿಗೆ ಅಳು ಬಂತ ಇಲ್ಲ, ನನಗೆ ಆರ ಹಾಕಿದಾಗ ನನ್ ಕಣ್ಣಲ್ಲಿ ನೀರಿತ್ತು. ಆಕ್ಚುಲಿ ಯಾರು ವಿಡಿಯೋ ಮಾಡೋದಿರ್ಲಿಲ್ಲ
ಎಮೋಷನಲಿ ಮೈಂಡ್ ಒಳಗಡೆ ಇರುತ್ತೆ, ಸೊ ಇರುತ್ತೆ, ಬಟ್ ಅದು ಎಕ್ಸ್ಪ್ರೆಸ್ ಆಗಿಲ್ಲ ಅಷ್ಟೇ ಅದು.
ಆಯ್ತಾ.
ಸೊ
ಅದಕ್ಕೆ ನಂಗೆ ಇವ್ರಿಬ್ರು ಎಷ್ಟು ನನ್ಗಿಂತ ಖುಷಿಯಾಗಿರ್ಲಿ, ನನ್ಗಿಂತ ಚೆನ್ನಾಗಿರ್ಲಿ, ನನ್ಗಿಂತ ಒಳ್ಳೇದಾಗ್ಲಿ ಅನ್ನೋದೇ ನಾನು ಇವ್ರಿಬ್ರಿಗೆ ಬಯಸೋದು. ಯಾಕೆಂದ್ರೆ ಅಷ್ಟು ರೆಸ್ಪೆಕ್ಟ್ ಆಗಿ ಇವ್ರ ರಿಲೇಶನ್ಶಿಪ್ ಇಟ್ಕೊಂಡು ನನಗೆ ಹೆಂಗೆಂಗೋ ಮಾಡ್ತಾರಲ್ಲ ಅವರೆಲ್ಲ ಇಷ್ಟನೇ ಆಗಲ್ಲ, ನಾನು ಯಾರಿಗೂ ಸಪೋರ್ಟು ಮಾಡಲ್ಲ ಆಯ್ತಾ. ಎಷ್ಟೊಂದ್ ಜನ ಅನ್ಕೊಂಡಿದ್ದಾರೆ ಅಂದ್ರೆ ಇವ್ರಿಬ್ರು ಅಂದ್ರೇನೆ ಇದು ಮಾಡ್ತಾಳೆ, ನಮಿಗ್ ಮಾತ್ರ ಮಾಡಲ್ಲ ಅನ್ನೋ ತರ.
ಹಾ,
ನಾನು ಇವ್ರಿಗೂನು ಮಾಡಿಲ್ಲ, ನಾನ್ ಮಾಡೋದೂ ಇಲ್ಲ. ಇವಾಗ ಮದ್ವೆ ಆಗಿದಾರಲ್ಲ, ಖುಷಿ ಆಯ್ತು ಅಷ್ಟೇ ಆಯ್ತಾ.
ಮದ್ವೆ ಆಗಿಲ್ಲ, engage
ಆಯ್ತು,
ನೀನ್ ಆದಂಗೆ ಅನ್ಕೋ.
engage
ಆಯ್ತು. ನಂಗೆ ಇವ್ರಿಬ್ರು ಇಷ್ಟ ಇಷ್ಟ ಅಷ್ಟೇ, love ಮಾಡ್ತಾರೆ ಅಂತ ಅಲ್ಲ.
without rings engagement.
ಏಕೆಂದ್ರೆ ಓಕೆ ಓಕೆ, ಇದಾಗಿತ್ತು ಇವತ್ತಿನ engagement vlog. ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
Share ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ please.
ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Okay, thanks for watching. Bye, take care, bye.
Bye.